ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡುವ ರೆಸಿಪಿ ಬಂದ್ಬಿಟ್ಟು ಮಶ್ರೂಮ್ ಪಲಾವು. ನಮ್ಮ ಹೋಟ್ಲಲ್ಲಿ ಇದು ಭಾನುವಾರ ಸ್ಪೆಷಲ್ ಇರುತ್ತೆ. ಭಾನುವಾರ ಮಾತ್ರ ಸಿಗುತ್ತೆ, ಬೇರೆ ದಿವಸ ಸಿಗಲ್ಲ. ಈ ಮಶ್ರೂಮ್ ಪಲಾವ್ ಮಾಡೋಕ್ಕೆ ಏನೇನು ಸಾಮಗ್ರಿ ಬೀಳಬೇಕು, ಆಮೇಲೆ ಏನು ಐಟಮ್ ಬೇಕು ನೋಡೋಣ ಬನ್ನಿ. ಫಸ್ಟ್ ನಾವು ಈ ಮಶ್ರೂಮ್ ಪಲಾವ್ಗೆ ಮಸಾಲೆ ತೆಗೆದುಬಿಡೋಣ. 200 ಗ್ರಾಮ್ ಧನಿಯಾ ಬೀಜ, 50 ಗ್ರಾಮ್ ಅನಾನಸ್ ಹೂವು, 25 ಗ್ರಾಮು ಕಲ್ಲು ಹೂವು, ಒಂದು 25 ಗ್ರಾಮು ಮರಾಠಿ ಮೊಗ್ಗು, ಒಂದು 20 ಗ್ರಾಮು ಏಲಕ್ಕಿ, 7ರಿಂದ 8 ಜಾಕಾಯಿ, ಒಂದು 30 ಗ್ರಾಮ್ ಲವಂಗ, ಒಂದು 30 ಗ್ರಾಮ್ ಜಾಪತ್ರೆ. ಇಲ್ಲಿ ನಾನು ಮಾಡ್ತಾ ಇರೋದು ಮಶ್ರೂಮ್ ಪಲಾವು 30 ಕೆಜಿ, ಅಂದರೆ 30 ಕೆಜಿ ಅಕ್ಕಿ, 15 ಕೆಜಿ ಮಶ್ರೂಮ್ ಹಾಕ್ಬಿಟ್ಟು ನಾನು ಮಶ್ರೂಮ್ ಪಲಾವ್ ಮಾಡ್ತಾಯಿದ್ದೀನಿ ಇಲ್ಲಿ ನಮ್ಮ ಹೋಟ್ಲಲ್ಲಿ. ಒಂದು 50 ಗ್ರಾಮ್ ಸೋಂಪು, 50ರಿಂದ 75 ಗ್ರಾಮ್ ಸೋಂಪು ತಗೊತಾ ಇದ್ದೀನಿ. ಈ ಮಶ್ರೂಮ್ ಪಲಾವ್ ಭಾನುವಾರ ಮಾತ್ರ ನಾವು ನಮ್ಮ ಹೋಟ್ಲಲ್ಲಿ ಮಾಡೋದು ನಾವು. ಒಂದು 50 ಗ್ರಾಮ್ ಚಕ್ಕೆ, ಒಂದು 3/4 ಕೆಜಿ ಶುಂಠಿ, 1 ಕೆಜಿ ಹಸಿಮೆಣಸಿನ್ಕಾಯಿ. ಪಲಾವ್ ಗ್ರೀನ್ ಬರಬೇಕಲ್ವ, ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, 2 ಕಟ್ಟು, ಒಂದು 3ರಿಂದ 4 ಕಟ್ಟು ಕೊತ್ತಂಬರಿ ಸೊಪ್ಪು, ಒಂದು ಕಟ್ಟು ಪುದೀನ ಹಾಕ್ಬಿಟ್ಟು 5 ಕೆ ಜಿಗೆ ಒಂದು ಕಾಯಿ ಅಂತೆ, 30 ಕೆ ಜಿಗೆ 5 ಕಾಯಿ ಹಾಕ್ಬಿಟ್ಟು, 5ರಿಂದ 6 ಕಾಯಿ ಹಾಕ್ಬಿಟ್ಟು ಮಸಾಲೆನ ರುಬ್ಕೊತೀವಿ ಇದನ್ನು. ಆಮೇಲೆ ಇದಕ್ಕೆ ನಾವು 1 ಕೆಜಿ ಬೆಳ್ಳುಳ್ಳಿ ಹಾಕ್ತೀವಿ. ಬೇಕಾದ್ರೆ ನೀವು ಇದಕ್ಕೆ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕ್ಬೋದು, ಕಲರ್ ಚೆನ್ನಾಗಿ ಬರುತ್ತೆ ಮಶ್ರೂಮ್ ಪಲಾವು. ನೋಡಿ, ಕೊತ್ತಂಬರಿ ಸೊಪ್ಪು ಅದಕ್ಕೆ ನಿಮಗೆ ತೋರಿಸ್ತಾ ಇರೋದು, ಇದಕ್ಕೆ ಹಾಕ್ತೀವಿ ನಾವು ಅಂತ. ಕೊತ್ತಂಬರಿ ಸೊಪ್ಪು, ಪುದೀನ, 4ರಿಂದ 5 ಕಟ್ಟು ಕೊತ್ತಂಬರಿ ಸೊಪ್ಪು, 1 ಕಟ್ಟು ಪುದೀನ. ಬೇಕಾದರೆ ಪಾಲಕ್ಕು, ಮೆಂತ್ಯ ಸೊಪ್ಪು ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ನೋಡಿ, ಇದನ್ನು ನಾವೀಗ ರುಬ್ಕೊತೀವಿ. ಐಟಮ್ ಏನೇನು ಬೇಕು ನೋಡೋಣ. 6ರಿಂದ 7 ಲೀಟ್ರ್ ಎಣ್ಣೆ, ಅರ್ಧ ಕೆಜಿ ತುಪ್ಪ, 3 ಕೆಜಿ ಹಸಿ ಬಟಾಣಿ, 8ರಿಂದ 10 ಕೆಜಿ ಈರುಳ್ಳಿ, 6ರಿಂದ 7 ಕೆಜಿ ಕ್ಯಾಪ್ಸಿಕಮ್ಮು, 7ರಿಂದ 8 kg tomato, ಮತ್ತು 1 ಲೀಟ್ರು ಮೊಸರು, ಒಂದು 15 ಲಿಂಬೆಹಣ್ಣಿನ ರಸ. ಇಷ್ಟು ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ನಾನು ಆವಾಗಲೇ ಮಸಾಲೆ ತೋರಿಸಿದ್ನಲ್ಲ, ಅದನ್ನು ನೋಡಿ ಗ್ರೈಂಡ್ರಲ್ಲಿ ಹಾಕ್ಬಿಟ್ಟು ರುಬ್ತಾಯಿದ್ದೀವಿ. ಇವಾಗ ಮಶ್ರೂಮ್ ಪಲಾವ್ ಮಾಡೋದು ನೋಡೋಣ. ಎಣ್ಣೆ ಹಾಕಿದ್ದೀನಿ ನೋಡಿ. ಎಣ್ಣೆ ಕಾದ ತಕ್ಷಣ ಏನು ಮಾಡ್ತೀವಿ, ಇದಕ್ಕೆ ನಾವು ಪಲಾವ್ ಎಲೆ ಹಾಕ್ತೀವಿ. ಎಣ್ಣೆ ಕಾದ ತಕ್ಷಣ ಪಲಾವ್ ಎಲೆ ಹಾಕ್ತೀವಿ. ಪಲಾವ್ ಎಲೆ ಒಂದು 50ರಿಂದ 100 ಗ್ರಾಮ್ ಹಾಕ್ತೀವಿ. ಯಾಕಂದ್ರೆ ನಾವಿಲ್ಲಿ 30 kg mushroom pulao ಮಾಡ್ತಾ ಇರೋದಲ್ವ, ಒಂದು 50ರಿಂದ 100 ಗ್ರಾಮ್ ಪಲಾವ್ ಎಲೆ ಬೀಳಬೇಕು ಇದಕ್ಕೆ. ಇವಾಗ ನೋಡಿ ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ, ಹೊಗೆ ಬರ್ತಾಯಿದೆ. ಎಣ್ಣೆ ಕಾದಾಗ ಈರುಳ್ಳಿ ಹಾಕಿದರೆ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಎಣ್ಣೆ ಕಾದಿಲ್ಲ ಅಂದರೆ ಈರುಳ್ಳಿ ಬೇಗ ಫ್ರೈ ಆಗಲ್ಲ. ಇವಾಗ ಫಸ್ಟು ಇದಕ್ಕೆ ಈರುಳ್ಳಿ ಸೇರಿಸೋಣ ನಾವು. ಸಣ್ಣದಾಗಿ ಕಟ್ ಮಾಡಿಕೊಂಡಿರೋಂಥ ಈರುಳ್ಳಿ, ಸಣ್ಣದಾಗಿ ಅಂದರೆ ಕಡ್ಡಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಸೇರಿಸ್ತಾ ಇದ್ದೀನಿ ಮಶ್ರೂಮ್ ಪಲಾವ್ಗೆ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಆದ ತಕ್ಷಣ ಏನು ಮಾಡ್ತೀವಿ, ಈಗ ನೆಕ್ಸ್ಟ್ ನಾವು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಇವೆರಡು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಆಮೇಲೆ ನಾವೇನು ಮಾಡ್ತೀವಿ, ಮಶ್ರೂಮ್ನ 15 kg mushroom ತೊಗೊತೀವಿ. 15 kg mushroom ಅಂದರೆ ಅದ್ರ ಡಬಲ್ ರೈಸ್ ಹಾಕ್ತೀವಿ. ಅಂದರೆ ಟೋಟಲ್ 45 kgದು ಇವಾಗ ನಾವು ರೆಡಿ ಮಾಡ್ತಾಯಿರೋದು. ನಾವು ಮಶ್ರೂಮ್ನ ಫಸ್ಟೇ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀವಿ. ನೆಕ್ಸ್ಟಿಂದ ನಾನು ತೋರಿಸ್ತೀನಿ ನಿಮಗೆ ಮಶ್ರೂಮ್ ಇದು ವಿಡಿಯೋಲಿ. ನೋಡಿ ಇವಾಗ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ನಾನು 3ರಿಂದ 4 ಸ್ಪೂನ್ ಅರಿಶಿನ ಹಾಕ್ತಾಯಿದ್ದೀನಿ. 10 kgಗೆ 1.5 ಸ್ಪೂನ್ ಅಂದರೆ 30 kgಗೆ ಒಂದು 4ರಿಂದ 5 ಸ್ಪೂನ್ ಅಂದಾಜಲ್ಲಿ ಸೇರಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ನಿಮಗೆ ಹೇಳಬೇಕಾದ್ರೆ 1.5 kg ಉಪ್ಪು ಸೇರಿಸ್ತಾ ಇದ್ದೀನಿ ಇದಕ್ಕೆ ನಾನು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಇದು ಬೇಯಬೇಕು, ಅಂದರೆ ಫ್ರೈ ಆಗಬೇಕು ಜಾಸ್ತಿ. ಆಮೇಲೆ ಇದಕ್ಕೆ ನಾನು 3 kg ಹಸಿ ಬಟಾಣಿ ಸೇರಿಸ್ತಾ ಇದ್ದೀನಿ. ನೋಡಿ ತೋರಿಸ್ತಾ ಇದ್ದೀನಿ ಹಸಿ ಬಟಾಣಿ. ಹಸಿ ಬಟಾಣಿ ಮತ್ತು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ, ಇದನ್ನೆರಡನ್ನೂ ಇದಕ್ಕೆ ಸೇರಿಸ್ತಾ ಇದ್ದೀನಿ ನಾನು. ಮಶ್ರೂಮು ಪಲಾವ್ಗೆ. ನೋಡಿ ಕಲರ್ ಹೇಗೆ ಬಂದಿದೆ. 4ರಿಂದ 5 ಕಟ್ಟು ಕೊತ್ತಂಬರಿ ಸೊಪ್ಪು, 1 ಕಟ್ಟು ಪುದೀನ ಹಾಕಿ ನಾವು ಮಾಡ್ತಾಯಿದ್ದೀವಿ. ನಿಮಗೆ ಬೇಕಾದರೆ ಪಲಾವ ಇದು ಪಾಲಕ್ಕು ಮತ್ತು ಮೆಂತ್ಯ ಸೊಪ್ಪು ಹಾಕ್ಬೋದು, ಇಲ್ಲ ಹಾಕ್ದೇನೂ ಮಾಡ್ಬೋದು. ಈಗ ನಾವು ಮಾಡ್ತಾಯಿದ್ವಲ್ಲ ಆ ಥರ ಮಾಡ್ಬೋದು. ಒಂದು 15 ಲಿಂಬೆಹಣ್ಣಿನ ರಸ ಸೇರಿಸ್ತಾ ಇದ್ದೀನಿ. 1 ಲೀಟ್ರ್ ಮೊಸರು ಸೇರಿಸ್ತಾ ಇದ್ದೀನಿ ಇದಕ್ಕೆ. 1 ಲೀಟ್ರು ಇಲ್ಲ 2 ಲೀಟ್ರು ಸೇರಿಸ್ಬೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ ಮೊಸರಿಗೆ. ಮೊಸರು ನಾವು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾವು ಇದಕ್ಕೆ ಯಾವುದೇ ಕಲರ್ ಆಗಲಿ, ಟೇಸ್ಟಿಂಗ್ ಪೌಡ್ರ್ ಆಗಲಿ ಏನಂದ್ರೆ ಏನೂ ಯೂಸ್ ಮಾಡ್ತಾಯಿಲ್ಲ ಫ್ರೆಂಡ್ಸ್, ನೀವೇ ನೋಡ್ತಾ ಇದ್ದೀರಾ. ಈಗ ನೋಡಿ, ಆವಾಗಲೇ ನಾನು ಹೇಳಿದ್ನಲ್ವ, ಮಶ್ರೂಮ್ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ದೀವಿ ಅಂತ. ನೋಡಿ, ಮಶ್ರೂಮ್ನ ನಾವು ಒಂದರಲ್ಲಿ 3 ಪೀಸ್ ಮಾಡಿಬಿಟ್ಟು ಮಶ್ರೂಮ್ನ ಇಟ್ಕೊಂಡಿದ್ದೀವಿ. ಇದಕ್ಕೆ ಈಗ ಮಶ್ರೂಮ್ ಸೇರಿಸ್ತಾ ಇದ್ದೀನಿ. ಮಶ್ರೂಮ್ ಹಾಕಿದ್ಮೇಲೆ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಅಂದರೆ ಮಶ್ರೂಮು ಆ ಮಸಾಲೆ ಒಳಗಡೆ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದರೆ ಅದರದ್ದು ಟೇಸ್ಟು ಚೆನ್ನಾಗಿ ಬರುತ್ತೆ. ಅಂದರೆ ಉಪ್ಪು ಖಾರ ಕ್ಲೀನಾಗಿ ಹಿಡಿಯುತ್ತೆ ಮಶ್ರೂಮ್. ನೋಡಿ, ಚೆನ್ನಾಗಿ ಅದು ಫ್ರೈ ಆಗಬೇಕು. ಫ್ರೈ ಆಗಿದೆ. ಈಗ ಫ್ರೈ ಆದಮೇಲೆ ನಾವೇನು ಮಾಡ್ತಾಯಿದ್ದೀವಿ, ಅದಕ್ಕೆ ನೀರು ಹಾಕ್ತಾಯಿದ್ದೀವಿ. 1 ಲೋಟ ಅಕ್ಕಿಗೆ 2 ಲೋಟ ನೀರು ಸಮ ಹಾಗೆ ಸೇರಿಸ್ತಾ ಇದ್ದೀವಿ. ನಾವು ಮಾಡ್ತಾಯಿರೋದಿಲ್ಲಿ 30 kg mushroom pulao. ಅದಕ್ಕೆ ನಾವು ಕೈ ಪಾತ್ರೆ ಅಳತೆಯಲ್ಲಿ ನಾನು ಇದಕ್ಕೆ 18 ಕೈ ಪಾತ್ರೆ ನೀರು ಹಾಕ್ತೀನಿ. 18 ಕೈ ಪಾತ್ರೆ ನೀರು ಹಾಕ್ಬಿಟ್ಟು ಒಂದು ಮೂಟೆ ಮೇಲೆ 4 ಸೇರು ಅಕ್ಕಿನ ಹಾಕ್ತೀನಿ. ಈಗ ನೀವೇನು ಮಾಡ್ತೀರ ಮನೆಯಲ್ಲಿ, 1 ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕಿ. ಅಕಸ್ಮಾತ್ ಇಲ್ಲಪ್ಪ ನೀವು 30 kgಲಿ ಮಾಡ್ತಾಯಿದ್ದೀರಾ, ಬಕೆಟ್ ಲೆಕ್ಕದಲ್ಲಿ ಮಾಡ್ತಾಯಿದ್ದೀರಾ ಅಂದರೆ 1 ಬಕೆಟ್ ಅಕ್ಕಿಗೆ 2 ಬಕೆಟ್ ನೀರು ಹಾಕಿ. ಇಲ್ಲ ಬಾಸುಮತಿ ರೈಸಲ್ಲಿ ಯೂಸ್ ಮಾಡಿ ನೀವು ಮಾಡ್ತಾಯಿದ್ದೀರಾ ಅಂತಂದರೆ 1 ಬಕೆಟ್ ಅಕ್ಕಿಗೆ 1.5 ಬಕೆಟ್ ನೀರು ಹಾಕಿ. ನಾವಿಲ್ಲಿ ತೊಗೊತಾ ಇರೋ ಅಕ್ಕಿ ಬಂದ್ಬಿಟ್ಟು ಡೈಮಂಡು BTC. ಈಗ ನೋಡಿ, ಮಶ್ರೂಮ್ ಪಲಾವ್ ಆಗಲೇ ಏನಾಗಿದೆ, ನೀರು ಕುದೀತಾ ಇದೆ. ಇದಕ್ಕೆ ಇವಾಗ ನಾವು ಅಕ್ಕಿ ಸೇರ್ಸೋಣ. ನೋಡಿ, ಒಂದು ಮೂಟೆ ಅಕ್ಕಿ ಹಾಕಿದ್ದೀನಿ. ಇದ್ರ ಮೇಲೆ ಇವಾಗ ನಾನು ಏನು ಮಾಡ್ತೀನಿ, 4 ಸೇರು ಅಕ್ಕಿನೂ ಸೇರಿಸಿದ್ದೀನಿ ನಾನು. ನೋಡಿ, ಸೇರಿಸ್ತಾ ಇದ್ದೀನಿ. ನೀರಿಂದ ಯಾವಾಗಲೂ ಅಳತೆ ಕರೆಕ್ಟಾಗಿರಬೇಕು. ನೀರೇನಾದ್ರು ಸ್ವಲ್ಪ ಜಾಸ್ತಿ ಆದರೆ ರೈಸು ಮುದ್ದೆ ಆಗಿಬಿಡುತ್ತೆ, ನೀರು ಕಮ್ಮಿ ಆದರೆ ಮುಳ್ಳಕ್ಕಿ ಆಗಿಬಿಡುತ್ತೆ. ಅದಕ್ಕೆ ನೀರಿಂದು ಪ್ರಮಾಣ ಯಾವಾಗಲೂ ನಾವು ಕರೆಕ್ಟಾಗಿರಬೇಕು. ಆವಾಗ ನೀರಿನ ಪ್ರಮಾಣ ಕರೆಕ್ಟಾಗಿದ್ದರೆ ಏನಾಗುತ್ತೆ, ರೈಸು ಉದುರು ಉದುರಾಗಿ ಹುಡಿ ಹುಡಿಯಾಗಿ ಚೆನ್ನಾಗಿರುತ್ತೆ.
ನೋಡಿ, ಇವಾಗ ಅಕ್ಕಿ ಹಾಕಿದ್ದೀವಿ, ಚೆನ್ನಾಗಿ ತಿರುಗಿಸ್ಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ, ಸೀದೋಗುತ್ತೆ. ತಳ ಹಿಡಿತೈತೆ ಅಂದರೆ. ಆಮೇಲೆ ನಾವು ಸ್ವಲ್ಪ ಉತ್ತರ ಕರ್ನಾಟಕ ಜನ, ನಾವು ಇಲ್ಲಿಗೆ ತುಮಕೂರು ಬಂದು ನಾವು ಅಲ್ಲಿ 18 ವರ್ಷ ಆಯಿತು. ಆದರೂ ನಮ್ಗೆ ಆ ಭಾಷೆ ಸ್ವಲ್ಪ ಬಿಡೋಕ್ಕಾಗಲ್ಲ, ಒಂದೊಂದು ಪದಗಳು ಬರ್ತವೆ, ನೀವು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ನಾನೀಗ ಇದಕ್ಕೆ ಅರ್ಧ ಕೆಜಿ ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಕ್ಲೀನಾಗಿ ತಿರುಗಿಸ್ತಾ ಇರಬೇಕು. ಇಲ್ಲ ಒಂದು ಕಡೆ ಬಿಟ್ಟರೆ ಕ್ಲೀನಾಗಿ ತಿರ್ಗಿಸ್ಲಿಲ್ಲ ಅಂದರೆ, ಒಂದು ಸೈಡ್ ತಿರುಗಿಸಿರ್ತೀವಿ, ಇನ್ನೊಂದು ಸೈಡ್ ತಿರುಗಿಸಿಲ್ಲ ಅಂದರೆ ಏನಾಗುತ್ತೆ, ತಳ ಸೀದೋಗ್ಬಿಡುತ್ತೆ. ಕ್ಲೀನಾಗಿ ತಿರುಗಿಸ್ಬೇಕು. ಇನ್ನೊಂದು 3ರಿಂದ 4 ನಿಮಿಷ. ಆಮೇಲೆ ನೋಡಿ, ನೀರು ನಿಧಾನಕ್ಕೆ ಕಮ್ಮಿ ಆಗ್ತಾ ಇರುತ್ತೆ. ನೋಡಿ, ಕಲರ್ ಹೇಗಿದೆ. ಇದಕ್ಕೆ ನಾವು ಟೇಸ್ಟಿಂಗ್ ಪೌಡ್ರ್ ಹಾಕಿಲ್ಲ, ಕಲರ್ ಹಾಕಿಲ್ಲ, ನ್ಯಾಚುರಲ್ಲಾಗಿ ಮಾಡ್ತಾಯಿದ್ದೀವಿ. ನಿಮ್ಮ ಮುಂದೆ ಲೈವಾಗಿ ನಾನು ತೋರಿಸ್ತಾ ಇದ್ದೀನಿ. ನಾನೇ ಖುದ್ದಾಗಿ ಮಾಡ್ತಾ ಇರೋದು ಇದು ನಮ್ಮ ಹೋಟ್ಲಲ್ಲಿ. ನೋಡಿ, ಕಲರು ಹೇಗೆ ಬರ್ತಾಯಿದೆ. ಇನ್ನೊಂದು 2ರಿಂದ 3 ನಿಮಿಷದಲ್ಲಿ ಪಲಾವ್ನ ಮಶ್ರೂಮ್ ಪಲಾವ್ ಆಗುತ್ತೆ. ಇದನ್ನು ನಾವು ದಮ್ ಹಾಕ್ತೀವಿ. ದಮ್ ಅಂದರೆ ಏನಿಲ್ಲ, ಮೇಲುಗಡೆ ನೋಡಿ ಕಸ್ತೂರಿ ಮೆಂತ್ಯ ಹಾಕ್ತೀವಿ. ಕಸ್ತೂರಿ ಮೆಂತ್ಯ ಹಾಕಿ ಇನ್ನೊಂದು ಸರಿ ತಿರುಗಿಸ್ಬಿಟ್ಟು ಅದ್ರ ಮೇಲೆ ಬಾಳೆ ಎಲೆ ಹಾಕಿ ತಟ್ಟೆನ ಮುಚ್ತೀವಿ. ಒಂದು 5 ನಿಮಿಷ ಸ್ಲೋ ಫ್ಲೇಮ್ ಬಿಟ್ಟಿರ್ತೀವಿ, ಅಂದರೆ ಉರಿ ಸ್ವಲ್ಪ ಕಮ್ಮಿ ಮಾಡಿರ್ತೀವಿ ಒಂದು 5 ನಿಮಿಷ. ಆಮೇಲೆ ಒಂದು ಸರಿ ಜೋರು ಮಾಡಿಬಿಟ್ಟು ಆಫ್ ಮಾಡ್ತೀವಿ. ಒಂದು 20 ನಿಮಿಷ ಆದಮೇಲೆ ಈ ಮಶ್ರೂಮ್ ಪಲಾವ್ನ ನಾವು ದಮ್ ತೆಗಿತೀವಿ. ಅಂದರೆ ಕ್ಲೀನಾಗಿ 4 ಕಡೆಯಿಂದ ರೈಸ್ನ ಕೆಳಗಡೆದು ರೈಸ್ ಮೇಲ್ಗಡೆ ಮಾಡ್ತೀವಿ. ಈಗ ನೋಡಿ ಹೇಗಿದೆ, ಹೇಗೆ ಕಾಣ್ತಾ ಇದೆ ಕಲರು. ಕಲರ್ ಸಖತ್ತಾಗಿದೆ ಅಲ್ವಾ, ನೋಡಿ ನೀವೇನೆ. ಲಾಸ್ಟ್ ಟೈಮಲ್ಲಿ ಇನ್ನೇನು ದಮ್ ಹಾಕೋ ಟೈಮಲ್ಲಿ ಕ್ಲೀನಾಗಿ ತಿರುಗಿಸ್ಬೇಕು ಸುತ್ತಲೂ, ಇಲ್ಲ ಅಂದರೆ ಒಂದು ಕಡೆ ತಳ ಹಿಡಿದಿರುತ್ತೆ, ಸೀದೋಗ್ಬಿಡುತ್ತೆ. ಕ್ಲೀನಾಗಿ ಒರೆಸ್ಬಿಟ್ಟು ಇವಾಗ ಬೇಕಾದರೆ ಇನ್ನೊಂದು ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕ್ಬೋದು, ಇಲ್ಲ ನಾವು ಆಲ್ರೆಡಿ ಹಾಕಿದ್ದೀವಿ ಅಲ್ವಾ. ಬಾಳೆ ಎಲೆನ ನೋಡಿ ಲೋ ಫ್ಲೇಮ್ ಮಾಡಿಬಿಟ್ಟು ಉರಿನ ಸಣ್ಣ ಮಾಡಿದ್ದೀನಿ. ಬಾಳೆ ಎಲೆ ಮುಚ್ಚಿಬಿಟ್ಟು ಇವಾಗ ನಾನು ದಮ್ ಹಾಕ್ತೀನಿ. ಒಂದು 15 ನಿಮಿಷ ಆದಮೇಲೆ ತಿರ್ಗಾ ಇದನ್ನೇನು ಮಾಡ್ತೀವಿ, ದಮ್ ತೆಗಿತೀವಿ. ತಟ್ಟೆ ಮುಚ್ಚಿಬಿಟ್ಟು ಅದ್ರ ಮೇಲೆ ವೇಟ್ ಇಕ್ತೀವಿ. ಒಂದು 15 ನಿಮಿಷ, 15ರಿಂದ 20 ನಿಮಿಷ ಆದಮೇಲೆ ನಾವು ಇದನ್ನು ದಮ್ ತೆಗಿತೀವಿ. ದಮ್ ತೆಗೆದ್ಮೇಲೆ ನಿಮಗೆ ತೋರಿಸ್ತೀನಿ ನೋಡಿ ಹೇಗೆ ಬಂದಿದೆ ಮಶ್ರೂಮ್ ಪಲಾವು ಅಂತ. ಇವಾಗ 15ರಿಂದ 20 ನಿಮಿಷ ಆದಮೇಲೆ ನೋಡಿ ದಮ್ ತೆಗಿತಾ ಇದ್ದೀನಿ. ನೋಡಿ, ಇವಾಗೆಲ್ಲ ಬಾಳೆ ಎಲ್ಲ ತೆಗೆದ್ಬಿಟ್ಟು 4 ಕಡೆಯಿಂದ ಕ್ಲೀನಾಗಿ ಮಿಕ್ಸ್ ಮಾಡೋಣ.
ನೋಡಿ ಹೇಗಿದೆ ಕಲರು. ಮಶ್ರೂಮ್ ಎಲ್ಲ ನೋಡಿ ಹೇಗೆ ಕಾಣ್ತಾ ಇದೆ. ಕಲರ್ ಸಖತ್ತಾಗಿದೆ ಅಲ್ವಾ? ನೋಡಿ ಹೇಗೆ ಹುಡಿ ಹುಡಿಯಾಗಿ ಬಂದಿದೆ ಮಶ್ರೂಮ್ ಪಲಾವು. ಅದಕ್ಕೆ ನಾನು ಹೇಳಿದ್ದು ನೀರಿನ ಅಳತೆ ಕರೆಕ್ಟಾಗಿರಬೇಕು. ನೀರಿನ ಅಳತೆ ಕರೆಕ್ಟಾಗಿದ್ದರೆ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ. ನೀರೇನಾರ ನೀವು ಕಮ್ಮಿ ಹಾಕಿದರೆ ಮುಳ್ಳಕ್ಕಿ ಆಗುತ್ತೆ, ನೀರು ಜಾಸ್ತಿ ಹಾಕಿದರೆ ರೈಸು ಮುದ್ದೆ ಆಗುತ್ತೆ. ನೋಡಿ ಎಷ್ಟು ಕ್ಲೀನಾಗಿ ಹುಡಿ ಹುಡಿಯಾಗಿದೆ. ನೋಡಿ ನಮ್ಮ ಹುಡುಗ ನಿಮಗೆ ಝೂಮ್ ಮಾಡಿ ತೋರಿಸ್ತಿದ್ದಾನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನಮಗೆ ಲೈಕು, ಕಮೆಂಟು, ಶೇರ್ ಮಾಡಿ. ನಮಗೊಂದು ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೊಂದು ಮೋಟಿವೇಶನ್ ಸಿಗುತ್ತೆ ಅಲ್ವಾ ಫ್ರೆಂಡ್ಸ್? ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿ ಖುಷಿ ಖುಷಿಯಾಗಿರಿ. Thank you for watching.